ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ಈ ಆಕ್ಟ್ ಮೂಲಕ ರೈತರ ಜಮೀನು ಹರಾಜು ನಿಲ್ಲಿಸಿ ಹಾಗೂ ರೈತರ ವಿವಿಧ ಸಮಸ್ಯೆಗಳ ಬಗೆಹರಿಸಲು ಆಗ್ರಹಿಸಿ ರೈತ ಸಂಘದಿಂದ ಬ್ಯಾಂಕ್ ಮತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ. ವಿಶ್ವಮಾನವ ಕುವೆಂಪುರವರ ಸಾಲುಗಳನ್ನು ಯಥಾವತ್ತಾಗಿ ಉಳಿಸಿಕೊಳ್ಳಲು ಆಗ್ರಹಿಸಿ ಹಾಸನದಲ್ಲಿ ಎಬಿವಿಪಿಯಿಂದ ಪ್ರತಿಭಟನೆ. ಮತ್ತು ಸರಣಿ ಅಪಘಾತ ಎಸಗಿ ಪರಾರಿಯಾದ ಹೋಂಡಾ ಸಿಟಿ ಕಾರು, 5 ವಾಹನಗಳು ಜಖಂ. ನವವಧುವರರ ಫೋಟೋ ಅಂಟಿಸಿಕೊಂಡಿದ್ದ ಕಾರನ್ನ ಹೈಸ್ಕೂಲ್ ಮೈದಾನದಲ್ಲೇ ಬಿಟ್ಟು ಹೋಗಿರುವ ಚಾಲಕ. ವಾರ್ತೆಗಳ ವಿವರ. ಈ ಆಕ್ಟ್ ಮೂಲಕ ರೈತರ ಜಮೀನು ಹರಾಜು ನಿಲ್ಲಿಸಿ ರೈತರ ಬೆಳೆ ಸಾಲಕ್ಕಾಗಿ ಟ್ರ್ಯಾಕ್ಟರ್, ಟಿಲ್ಲರ್, ಬೋರ್ವೆಲ್ ಸಾಮಗ್ರಿಗಳ ಜಪ್ತಿ ಮಾಡುವುದನ್ನು ನಿಲ್ಲಿಸಬೇಕು ಹಾಗೂ ರೈತರ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಬ್ಯಾಂಕ್ ಮತ್ತು ಡಿಸಿ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಮೆರವಣಿಗೆ ಮೂಲಕ ಹೊರಟ ಪ್ರತಿಭಟನಾ ಮೆರವಣಿಗೆಯು ಮೊದಲು ಬ್ಯಾಂಕ್ ಮುಂದೆ ಪ್ರತಿಭಟಿಸಿದ ನಂತರ ಎನ್ಆರ್ ವೃತ್ತಕ್ಕೆ ಬಂದು ಮಾನವ ಸರಪಳಿ ನಿರ್ಮಿಸಿದರು. ನಂತರ ಬಿಎಂ ರಸ್ತೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ಬಂದರು. ಇದೇ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಜಿಜಿಹಳ್ಳಿ ಬಿ ನಾರಾಯಣಸ್ವಾಮಿ ಮಾಧ್ಯಮದೊಂದಿಗೆ ಮಾತನಾಡಿ, ರೈತ ದೇಶದ ಬೆನ್ನೆಲುಬು, ರೈತ ಮಣ್ಣಿನ ಮಗ. ಈ ಭೂಮಿಯಲ್ಲಿ ಹಗಲು ರಾತ್ರಿ ದುಡಿಯುವ ರೈತ, ದುಡಿದು ಎಲ್ಲರಿಗೂ ಅನ್ನ ಕೊಡುವ ರೈತ. ಇಂದಿನ ವಾಸ್ತವ ಪರಿಸ್ಥಿತಿಯಲ್ಲಿ ವಾಸ್ತವವಾಗಿ ಗಮನಿಸಿದಾಗ ರೈತನ ಪರಿಸ್ಥಿತಿ ಶೋಚನೀಯ. ಎಲ್ಲ ಅಧಿಕಾರಿಗಳು, ಬ್ಯಾಂಕ್ಗಳು ರೈತರ ಸಾಲಕ್ಕೆ ಬಡ್ಡಿ, ಚಕ್ರ ಬಡ್ಡಿ ಹಾಕಿ ಈ ಆಕ್ಟ್ ಮೂಲಕ ರೈತರ ಜಮೀನನ್ನ ಹರಾಜು ಮಾಡಿ ಈ ನೆಲದ ರೈತನ ಜೀವದ ಜೊತೆ ಆಟವಾಡಿ ಆತ್ಮಹತ್ಯೆಗೆ ಕಾರಣರಾಗುತ್ತಿದ್ದಾರೆ. ಬ್ಯಾಂಕಿನ ಅಧಿಕಾರಿಗಳು ರೈತನ ಬಾಳಿನ ಬಗ್ಗೆ ಆಟ ಆಡುತ್ತಿದ್ದಾರೆ. ನಮಗೆ ಸಂಬಂಧವೇ ಇಲ್ಲ ಎಂದು ವರ್ತಿಸುತ್ತಿದ್ದಾರೆ. ಬಡ್ಡಿ, ಚಕ್ರ ಬಡ್ಡಿ ಹಾಕಿ ಈ ನೆಲದ ರೈತನ ನೆತ್ತರು ಕುಡಿಯುತ್ತಿದ್ದಾರೆ. ಅಪಾರ ಬೆಲೆ ಬಾಳುವ ರೈತರ ಜಮೀನುಗಳನ್ನ ಈ ಟೆಂಡರ್ ಮೂಲಕ ರೈತರಿಗೆ ಗೊತ್ತೇ ಆಗದಂತೆ ಕಡಿಮೆ ಬೆಲೆಗೆ ಹರಾಜು ಮಾಡುತ್ತಿದ್ದಾರೆ. ಈ ಟೆಂಡರ್ ಹರಾಜು ಪ್ರಕ್ರಿಯೆಯನ್ನು ತಕ್ಷಣ ನಿಲ್ಲಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಈ ಒಂದು ನಮ್ಮ ಒಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರೋ ಕಾರಣ ಏನು ಅಂದರೆ, ಇವತ್ತು ಈ ಜಿಲ್ಲೆಯೊಳಗೆ ಎಲ್ಲ ಇಡೀ ರಾಜ್ಯದಲ್ಲೇ ರೈತಾಪಿ ಸಮುದಾಯಕ್ಕೆ ಯಾವ ಥರ ನಾವು ಬ್ಯಾಂಕ್ಗಳಲ್ಲಿ ಸಾಲ ಕೇಳ್ತಾ ಇದ್ದೀವಿ, ಯಾತಕ್ಕಾಗಿ ಕೇಳ್ತಾ ಇದ್ದೀವಿ, ಸಾಲ ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ ಅನ್ನೋದು ನಮ್ಗೆ ಬಹಳ ಮುಖ್ಯ ಆದಂಥ ಒಂದು ಇದಾಗಿದೆ. ಇದಕ್ಕೆ ಪರಿಹಾರ ಹುಡುಕುವಂಥ ಕೆಲಸ ಆಡಳಿತ ಪಕ್ಷದವರಾಗಲಿ ವಿರೋಧ ಪಕ್ಷದವರಾಗಲಿ ಯಾರೂ ಯೋಚನೆ ಮಾಡ್ತಾ ಇಲ್ಲ.
ರೈತರ ಪರವಾಗಿ ಆಡಳಿತ ಮಾಡುವಂತ ಸರ್ಕಾರಗಳು ಬರ್ತಾ ಇಲ್ಲ, ರೈತ ವಿರೋಧಿ ಇದರಲ್ಲೇ ತೋರಿಸ್ಕೊಳ್ಳುವಂತ ಸರ್ಕಾರಗಳು ನಾವು ಆಯ್ಕೆ ಮಾಡಿ ಕಳಿಸ್ತಾ ಇರೋದು ಮೊದಲನೇದು ನಮ್ಮ ತಪ್ಪು. ಇವತ್ತು ಹಲವಾರು ಬ್ಯಾಂಕ್ಗಳಲ್ಲಿ ಸಾಲ ಸೋಲ ಮಾಡಿರುವಂತ ರೈತರ ಜಮೀನುಗಳನ್ನ ಹರಾಜಾಗ್ತಾ ಇದ್ದಾರೆ. ಯಾವ ತರ ಹರಾಜಾಗ್ತಾ ಇದ್ದಾರೆ ಅಂತಂದ್ರೆ, ಇವ್ರಿಗೂ ಗೊತ್ತಿಲ್ಲದೇನೆ ಒಂದು ಈ ಆಕ್ಟ್ ಅಂತ ತಂದುಬಿಟ್ಟು ಅದ್ರ ಮುಖಾಂತರ ಒಂದು ಆನ್ಲೈನ್ ಹರಾಜಿನಲ್ಲಿ ಇದು ಮಾಡ್ತಾ ಇದ್ದಾರೆ. ಆನ್ಲೈನ್ ಹರಾಜಲ್ಲಿ ಮಾಡಬೇಕು ಅಂತ RBI ಇದು ಏನಾದರೂ ಆದೇಶ ಇದೆಯಾ? ಇಲ್ಲ. RBIನವರು ಒಂದು ಇದು ಇಲ್ಲ, ಏನೂ ಇಲ್ದೇನೆ ಕೃಷಿ ಸಾಲ ಜಮೀನುಗಳನ್ನ ಹರಾಜು ಮಾಡುವಂತ ಇದು ಪ್ರಕ್ರಿಯೆ ಎಲ್ಲೂ ಇಲ್ವೇ ಇಲ್ಲ ಇಡೀ ನಮ್ಮ ಭಾರತ ದೇಶದಲ್ಲಿ. ಆದ್ರೆ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಕೇಳೋರು ಇಲ್ಲಂತೆ ಹಲವಾರು ಬಡ ಕುಟುಂಬಗಳ ಇವತ್ತೊಂದು ಏನು ನಾವು ಜಮೀನುಗಳನ್ನ ಆಧಾರ ಇಟ್ಕೊಂಡಿದ್ದೀವೋ ಆ ಜಮೀನುಗಳನ್ನ ಆ ರೈತರಿಗೆ ಒಂದೋ ಎರಡೋ ನೋಟಿಸ್ ಕೊಡ್ತಾರೆ, ಯಾವುದೋ ಒಂದು ಪೇಪರಲ್ಲಿ ಒಂದು ಅನೌನ್ಸ್ ಮಾಡ್ತಾರೆ, ಮಾಡಿಬಿಟ್ಟು ನಮಗೆ ಗೊತ್ತಿಲ್ದಂಗೆನೆ ಅದನ್ನ ಹರಾಜು ಮಾಡ್ತಾ ಅಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ತಕ್ಷಣ ಇದನ್ನ ನಿಲ್ಲಿಸಬೇಕು ಅಂತಂದ್ಬಿಟ್ಟು ನಮ್ಮ ರೈತರಿಗೆ ಗೊತ್ತಿಲ್ದೇನೆ ಹಲವಾರು ಈ ತರ ಉದಾಹರಣೆಗಳು ಹಾಸನ ಜಿಲ್ಲೆಯಲ್ಲೆಲ್ಲ ಇಡೀ ಕರ್ನಾಟಕದಲ್ಲೆಲ್ಲ ಆಗಿದೆ. ಅದಕ್ಕಾಗಿ ತಕ್ಷಣ ಈ ಒಂದು ಪ್ರಕ್ರಿಯೆಯನ್ನ ಕೈ ಬಿಡಬೇಕು ಅಂತಂದ್ಬಿಟ್ಟು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒಂದು ಒತ್ತಡ ಕಳಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರಗಳಿಂದ ಏನು ನಮಗೆ ರೈತರಿಗೆ ಒಂದು ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಈ ಸರ್ಕಾರ ರಾಜ್ಯ ಸರ್ಕಾರದಿಂದ ಬರುವಂತ ಹಾಲಿನ ಬೆಂಬಲ ಹಣ ಇರ್ಬೋದು, ವೃದ್ಧಾಪ್ಯ ವೇತನ ಇರ್ಬೋದು, ನರೇಗಾ ಇರ್ಬೋದು, ವಿಧವಾ ವೇತನ ಇರ್ಬೋದು, ಇಂಥವೆಲ್ಲ ಇವರು ಸಾಲದ ಒಂದು ಖಾತೆಗೆ ಜಮಾ ಮಾಡೋದನ್ನ ತಕ್ಷಣ ನಿಲ್ಲಿಸಬೇಕು. ಇದು ಯಾವ ಕಾನೂನಲ್ಲೂ ನಿಮಗಿಲ್ಲ. ಆದ್ರೂ ರೈತರ ಮೇಲೆ ನಿಮ್ಮಷ್ಟಿಗೆ ನೀವು ಅದನ್ನ ಜಮಾ ನಿಮ್ಮ ಸಾಲಕ್ಕೆ ಜಮಾ ಮಾಡ್ಕೊಂತ ಇರೋದನ್ನ ಕೈ ಬಿಡಬೇಕು ಅಂತಂದ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲಿ ಈ ಒಂದು ಇತ್ಯರ್ಥ, ಈ ಸಮಸ್ಯೆಗಳನ್ನ ಇತ್ಯರ್ಥ ಪಡಿಸಲೇಬೇಕು ಅಂತ ಅನ್ನೋದು ಒಂದು ಇದರಿಂದ ಬೃಹತ್.
ಪ್ರತಿಭಟನೆಯಲ್ಲಿ ರಾಜ್ಯ ರೈತ ಸಂಘದ ಮುಖಂಡ ಸ್ವಾಮಿಗೌಡ, ರಾಜ್ಯ ಉಪಾಧ್ಯಕ್ಷ ಕಣಗಾಲ್ ಮೂರ್ತಿ, ತಾಲೂಕು ಅಧ್ಯಕ್ಷ ಬಿಎಂ ಮಂಜುನಾಥ್, ಶಿವಣ್ಣ, ಪಾರ್ವತಮ್ಮ, ಯೂಸಬ್ ಗೊರೂರು, ಹನುಮಂತಯ್ಯ, ರುದ್ರೇಗೌಡ, ಲಕ್ಷ್ಮಣ್ ಉಪಸ್ಥಿತರಿದ್ದರು. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಎನ್ನುವ ಕುವೆಂಪು ಅವರ ಅರ್ಥಪೂರ್ಣ ವಾಕ್ಯವನ್ನ ಬದಲಾಯಿಸಲು ಹೊರಟಿರುವ ರಾಜ್ಯ ಸರ್ಕಾರದ ನಡೆ ಖಂಡಿಸಿ ಎಬಿವಿಪಿಯಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆ ಎಬಿವಿಪಿ ಹಾಸನ ವಿಭಾಗದ ಸಂಚಾಲಕ ಗಿರೀಶ್ ಮಾಧ್ಯಮದೊಂದಿಗೆ ಮಾತನಾಡಿ, ಕರ್ನಾಟಕ ಸರ್ಕಾರವು ರಾಜ್ಯದ ಶಾಲಾ ಕಾಲೇಜು ಮತ್ತು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕರುನಾಡಿನ ಅಗ್ರಮಾನ್ಯ ಕವಿ ಕುವೆಂಪು ಅವರ ವಾಕ್ಯ ಜ್ಞಾನ ದೇಗುಲವಿದು ಕೈಮುಗಿದು ಒಳಗೆ ಬನ್ನಿ ಎನ್ನುವ ಘೋಷಣೆಯನ್ನ ಬದಲಾವಣೆ ಮಾಡಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಎನ್ನುವ ವಾಕ್ಯವನ್ನ ಹಾಕಿರುವ ಸರ್ಕಾರದ ನಡೆಯನ್ನ ಹಾಗೂ ಕನ್ನಡದ ಮಹಾನ್ ದಾರ್ಶನಿಕ ಕವಿಯೊಬ್ಬರ ಆಶಯವನ್ನ ಮೀರಿ ನಿಲ್ಲುವ ದಾರ್ಷ್ಟ್ಯವನ್ನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ತೀವ್ರವಾಗಿ ಖಂಡಿಸುತ್ತದೆ ಎಂದರು.
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ, ಇದು ಕುವೆಂಪು ಅವರ ಒಂದು ಕವನದ ಒಂದು ಪ್ರೇರೇಪಣೆಯಿಂದ ಎಲ್ಲ ಶಾಲಾ ಕಾಲೇಜು ಮತ್ತು ವಿಶ್ವವಿದ್ಯಾಲಯದಲ್ಲಿ ಹಾಕಲಾಗಿತ್ತು. ಆದರೆ ನಿನ್ನೆ ಸಮಾಜ ಕಲ್ಯಾಣ ಇಲಾಖೆ ದಿಢೀರಂತ ಯಾವುದೇ ಸರ್ಕಾರದ ಆದೇಶ ಇಲ್ಲದೆ ದಿಢೀರಂತ ಇದನ್ನು ಚೇಂಜ್ ಮಾಡಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅನ್ನೋ ಅಂಥ ಒಂದು ಥಾಟನ್ನು ಹಾಕಲಾಗಿದೆ.
ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನೋದು ಒಂದು ವಿನಯದ ಸಂಕೇತ, ಒಂದು ವಿನಯತೆಯನ್ನಂತ ಮೂಡಿಸುವಂಥ ಒಂದು ಭಾವನೆಯನ್ನು ಮೂಡಿಸುತ್ತೆ. ಆದರೆ ಧೈರ್ಯವಾಗಿ ಪ್ರಶ್ನಿಸು ಅನ್ನುವಂಥ ಒಂದು ಪದ ಯಾವುದನ್ನ ಪೋರ್ಟ್ರೇಟ್ ಮಾಡುತ್ತೆ? ಹೌದು, ವಿದ್ಯಾರ್ಥಿಗಳು ಧೈರ್ಯವಾಗಿ ಪ್ರಶ್ನೆ ಮಾಡಬೇಕು, ಪ್ರಶ್ನೆ ಮಾಡುವಂಥ ಮನೋಭಾವ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲೂ ಬರಬೇಕು, ಇದು ಸತ್ಯ. ಆದರೆ ಎಲ್ಲಿ ಪ್ರಶ್ನೆ ಮಾಡಬೇಕು? ಸಮಾಜದ ಒಂದು ಕಂದಾಚಾರವನ್ನು, ಸಮಾಜದಲ್ಲಿ ನಡೀತಿರುವಂಥ ಅನ್ಯಾಯವನ್ನು ಪ್ರಶ್ನೆ ಮಾಡಬೇಕು ಹೊರತು ವಿಶ್ವ ಸಂಸ್ಥೆಯನ್ನು ಮತ್ತು ವಿದ್ಯಾ ಸಂಸ್ಥೆಯನ್ನು ನಮಗೆ ಶಿಕ್ಷಣ ಕೊಡ್ತಾ ಇರುವಂಥ ಶಿಕ್ಷಕರಿಗೆ ಪ್ರಶ್ನೆ ಮಾಡಿ ಅಂತ ಹೇಳಿದ್ರೆ ಅದು ಒಂದು ವಿದ್ಯಾರ್ಥಿಗಳಲ್ಲಿ ಪ್ರಚೋದನೆ ಮೂಡುವಂಥ ಒಂದು ಥರ ಆಗಲ್ವಾ? ಹಾಗೂ ಒಂದು ಮೂಲ ಸಂಸ್ಕೃತಿ, ನಮ್ಮ ಭಾರತೀಯ ಮೂಲ ಸಂಸ್ಕೃತಿ ಅಂದರೆ ಅದು ಗುರು ಶಿಷ್ಯರ ಸಂಸ್ಕೃತಿ ಅಂದರೆ ಅದ್ಭುತವಾದಂಥ ಒಂದು ಸಂಸ್ಕೃತಿ, ಅದನ್ನು ಅಗೌರವ ತೋರಿಸೋ ಥರ ಆಗಲ್ವಾ? ಇದಕ್ಕೆ ಕೊಟ್ಟಂಥ ಕಾರಣ ಏನು ಅಂದರೆ, ಕೈ ಮುಗಿದು ಒಳಗೆ ಬಾ ಅಂದರೆ ಅದು ಗುಲಾಮಿತನದ ಸಂಕೇತ ಆಗುತ್ತೆ. ಯಾವುದು ಗುಲಾಮಿತನದ ಸಂಕೇತ? ಆ ಥರ ಯಾವುದೇ ಗುಲಾಮಿತನದ ಸಂಕೇತವೂ ಆಗೋದಿಲ್ಲ. ಇನ್ ಕೇಸ್ ಅದು ಗುಲಾಮಿತನದ ಸಂಕೇತವೇ ಆಗಿದ್ದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅನ್ನುವಂಥ ಒಂದು ಪದವನ್ನು ನೆನ್ಪು ಮಾಡ್ಕೋತಾ ಗುರುವಿಗೆ ನಾವು ಗುಲಾಮರಾಗಬೇಕು. ಗುಲಾಮರಾಗಿ ಯಾವಾಗ ನಾವು ಗುರುವಿಗೆ ಗುಲಾಮರಾಗ್ತೀವೋ ಅವಾಗ ಮಾತ್ರ ನಾವು ಜೀವನದಲ್ಲಿ ಸಾಧನೆ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ಇದನ್ನು ಯಾವ ಸಮಾಜ ಕಲ್ಯಾಣ ಇಲಾಖೆ ಇದನ್ನು ಚೇಂಜ್ ಮಾಡಿದೆ, ಮತ್ತೆ ಮೊದಲು ಹೇಗಿತ್ತು ಅದೇ ಥರ ಬದಲಾಯಿಸಬೇಕು ಅಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಆಗ್ರಹವನ್ನು ಮಾಡ್ತಾರೆ.
ಪ್ರತಿಭಟನೆಯಲ್ಲಿ ಎಬಿವಿಪಿ ಮುಖಂಡರಾದ ಸುಷ್ಮಿತಾ ಚಿರಂತ್ ಉಪಸ್ಥಿತರಿದ್ದರು. ಅಡ್ಡಾದಿಡ್ಡಿಯಾಗಿ ಚಲಿಸಿದ ಹೋಂಡಾ ಸಿಟಿ ಕಾರೊಂದು ಸರಣಿ ಅಪಘಾತ ನಡೆಸಿರುವ ಘಟನೆ ನಗರದ ಬಸಟ್ಟಿಕೊಪ್ಪಲಿನಲ್ಲಿ ನಡೆದಿದೆ. ಗೋಕುಲ್ ಹೋಟೆಲ್ ರಸ್ತೆ ಬದಿ ನಿಂತಿದ್ದ ವಾಹನಗಳಿಗೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಒಂದು ಕಾರು, ಒಂದು ಆಟೋ, ಎರಡು ಬೈಕ್ಗಳು ಜಖಂಗೊಂಡಿದ್ದು, ಭಾರೀ ಅನಾಹುತ ತಪ್ಪಿದ್ದು ಯಾರೂ ಗಾಯಗೊಂಡಿಲ್ಲ. ಡಿಕ್ಕಿ ಹೊಡೆದು ಕಾರು ನಿಲ್ಲಿಸದೆ ಪರಾರಿಯಾಗಿದ್ದ ಚಾಲಕ ನಂತರ ಹೈಸ್ಕೂಲ್ ಫೀಲ್ಡ್ನಲ್ಲಿ ಕಾರು ನಿಲ್ಲಿಸಿ ಎಸ್ಕೇಪ್ ಆಗಿದ್ದಾನೆ. ಕಾರಿನ ನಂಬರ್ MH 02 BM 4505 ಆಗಿದ್ದು, ಹಿಂಬದಿ ಗಾಜಿನ ಮೇಲೆ ನವ ವಧುವರನ ಫೋಟೋ ಅಂಟಿಸಿದ್ದು ಮದುವೆಗೆ ಬಂದಿರುವ ಕಾರು ಎನ್ನಲಾಗುತ್ತಿದೆ. ಬಸಟ್ಟಿಕೊಪ್ಪಲಿನಲ್ಲಿರುವ ಬಟ್ಟೆ ಅಂಗಡಿಯಲ್ಲಿ ವಸ್ತ್ರ ಖರೀದಿಸಿರುವ ಬಿಲ್ ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿ ಸಿಕ್ಕಿದೆ. ಸ್ಥಳಕ್ಕೆ ಸಂಚಾರಿ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಾರನ್ನ ವಶಕ್ಕೆ ಪಡೆದರು. ಜಖಂಗೊಂಡಿರುವ ವಾಹನಗಳ ಮಾಲೀಕರು ಪೊಲೀಸರ ಮೊರೆ ಹೋಗಿದ್ದಾರೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಎಲೆಕ್ಟ್ರಾನಿಕ್ ವಿಭಾಗದ ಮತ್ತು ಸ್ಟೂಡೆಂಟ್ ಚಾಪ್ಟರ್ ವತಿಯಿಂದ ಆಯೋಜಿಸಲಾಗಿದ್ದ ನ್ಯಾಷನಲ್ ಸಿಂಪೋಸಿಯಂ 4 ದಿನದ ಕಾರ್ಯಾಗಾರ ಹಾಗೂ ಒಂದು ದಿನದ ಪ್ರಾಜೆಕ್ಟ್ ಎಕ್ಸ್ಪೋ ಕಾರ್ಯಕ್ರಮದ ಉದ್ಘಾಟನೆಯನ್ನ ಪ್ರಾಂಶುಪಾಲರಾದ ಡಾಕ್ಟರ್ ಎಜೆ ಕೃಷ್ಣಯ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಈ ರೀತಿಯ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಉತ್ತೇಜನವನ್ನು ನೀಡುತ್ತವೆ ಹಾಗೂ ಈ ಕಾರ್ಯಕ್ರಮವು ಫಲಕಾರಿಯಾಗಲಿ ಎಂದರು. ಇಂದಿನ ತಾಂತ್ರಿಕ ಮತ್ತು ಸ್ಪರ್ಧಾಯುಗದಲ್ಲಿ ಕಲಿಕೆ ಹೆಚ್ಚು ಇದ್ದು ವಿದ್ಯಾರ್ಥಿಗಳು ಕೂಡ ಹೆಚ್ಚಿನ ಒತ್ತು ನೀಡುವಂತೆ ಕರೆ ನೀಡಿದರು.
And you people, the students, they have put more effort and get the benefit out of this, because the EC department.
Have very good resource, the human resource. So you make use of that human resource, and I will work hard and come to your higher level. I think this workshop will helping for your internship and also for the placement activities. So with this, I wish you all this program is.
ಈಗ ಜಾಹೀರಾತು.
ಹೊಳೆಯುವ ನಗು ಮುಖಗಳ ಮಧ್ಯೆ ಕಣ್ಗಳು ಸದಾ ವಿಶೇಷವಾದ್ದನ್ನೂ ಹುಡುಕುತ್ತವೆ. ಅವರ ಒಂದು ಮುಗುಳ್ನಗೆ ಸಂಜೆಯನ್ನು ಅವಿಸ್ಮರಣೀಯವಾಗಿಸುತ್ತವೆ.
ಬಾಲ್ಯದ ಬಾಂಧವ್ಯ ಅದು ಬಲು ಸುಂದರ.
ನೆನಪಿನ ಆ ಕ್ಷಣ ನನಗೆ ನೆನಪಿತ್ತು, ನೀ ಮರೆತಿದ್ದೆ.
And the next contestant is Kajol.
ನೆನಪಿನಂಗಳದಲ್ಲಿ ಸದಾ ಕನವರಿಕೆ. ಬಾಲ್ಯದ ನನಸಾಗದ ಕನಸುಗಳು.
ನೀನು ಸ್ಕೂಲ್ ಬಿಟ್ಟು ಹೋಗಿದ್ದೆ, ನನ್ನಿಂದ thank you ಹೇಳೋಕೂ ಆಗಿಲ್ಲ.
ಈವಾಗ ಅದನ್ನು ನನಸಾಗಿ.
ಇದು ತುಂಬಾ ಸುಂದರವಾಗಿದೆಯಲ್ಲ, ಆದ್ರೆ ನಮ್ಮ ಗೆಳೆತನಕ್ಕಿಂತ ಹೆಚ್ಚಿಲ್ಲ. ಜಾಯ್ ಆಲುಕಾಸ್, ಸಂಬಂಧಗಳು ಹೆಚ್ಚು ಅಮೂಲ್ಯವಿದ್ದವರಿಗೆ. Joy Alukkas, world's favourite jeweller.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
Shri Hasanamba granites and ceramics, Jayanagar 1ನೇ ಹಂತ, ರಿಂಗ್ ರಸ್ತೆ, hassan. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತ tiles, vitrified, sanitary accessories, ceramics, appliances, modular kitchens, natural stones, wooden finishing, bathroom fittings, luxury collections, ಹೀಗೆ 20ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳ ಔಟ್ಲೆಟ್ ಉಳ್ಳ ಕರ್ನಾಟಕದ ಏಕೈಕ ಪ್ರತಿಷ್ಠಿತ showroom Shri Hasanamba granites and ceramics. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9742283222, 9164183222, 9538161312. Shri Hasanamba granites and ceramics, Jayanagar 1ನೇ ಹಂತ, ರಿಂಗ್ ರಸ್ತೆ, hassan.
D Home Furniture and Interior, ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers 8156989111, 9562955026 ಮತ್ತು 9633152552.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ, ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ 7996089960.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ರಾಮ ಜನ್ಮಭೂಮಿಯ ಮಣ್ಣಿನೊಂದಿಗೆ ಅಯೋಧ್ಯೆಯಿಂದ ಶ್ರೀಲಂಕಾವರೆಗೆ ಕ್ರಮಿಸುವ ರಾಮ್ ಪಾಗ್ ಯಾತ್ರೆ ಇಂದು ಹಾಸನ ನಗರಕ್ಕೆ ಆಗಮಿಸಿತ್ತು. ಇದೇ ವೇಳೆ ಯಾತ್ರೆಯ ಮುಖ್ಯ ಆಯೋಜಕರು ಡಾಕ್ಟರ್ ಸಚಿನ್ ಸನಾತನಿ ಮಾಧ್ಯಮದೊಂದಿಗೆ ಮಾತನಾಡಿ, ಕಾಶಿಯ ಸನಾತನಿ ಸಂಸ್ಥೆ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲನ ಪ್ರತಿಷ್ಠಾಪನೆಯ ಸ್ಮರಣಾರ್ಥ 45 ದಿನಗಳ ಶ್ರೀರಾಮ ಪಾಗ್ ಯಾತ್ರೆಯನ್ನು ಆಯೋಜಿಸುತ್ತಿದೆ. ಈ 45 ದಿನಗಳ ಯಾತ್ರೆಯು ಶ್ರೀರಾಮನು ತನ್ನ ವನವಾಸದ ದಿನಗಳಲ್ಲಿ ಹೋದ ಎಲ್ಲ ಸ್ಥಳಗಳ ಮೂಲಕ ಹಾದು ಹೋಗುತ್ತದೆ. ಈ ಯಾತ್ರೆಯು ಭಗವಾನ್ ರಾಮನ ಆದರ್ಶಗಳು ಮತ್ತು ಮೌಲ್ಯಗಳನ್ನು ಹಾದು ಹೋಗುವ ಎಲ್ಲಾ ಸ್ಥಳಗಳಲ್ಲಿ ಪ್ರಚಾರ ಮಾಡುತ್ತದೆ. ಇದರಿಂದ ನಾವು ವಿಶ್ವಶಾಂತಿ ಮತ್ತು ಸಾಮರಸ್ಯವನ್ನ ಸ್ಥಾಪಿಸಬಹುದು ಎಂದರು. ದೇಶದಲ್ಲಿ ಏಕತೆ, ಸಮಗ್ರತೆ ಮತ್ತು ಸಮಾನತೆ ಕಾಪಾಡುವುದು ಇದರ ಉದ್ದೇಶವಾಗಿದೆ ಎಂದರು.
श्री रामपाल यात्रा संकट मोचन का आशीर्वाद लेकर के काशी से ये यात्रा प्रारंभ हुई, बाबा विश्वनाथ की नगरी से, और ये यात्रा अयोध्या से होकर के रामलला के दर्शन पूजन करने के पश्चात सिंगवेरपुर, प्रयागराज होते हुए चित्रकूट होकर के वहाँ दर्शन पूजन करके फिर ये यात्रा सतना मैहर के रास्ते होते हुए रामटेक, नागपुर दर्शन किया, फिर नासिक गए। नासिक के बाद फिर हम लोग लिपाक्षी आए, हम्पी आए, उसके बाद आज यहाँ पर hassan में हमारे परम मित्र मोहन जी के नेतृत्व में और राघव जी के मित्रवत संबंध के कारण आज हम hassan में ये श्री राम पग यात्रा पहुँची है। श्री राम पग यात्रा का मुख्य उद्देश्य है कि हम लोग जिस उद्देश्य के लिए आगे बढ़ रहे हैं वो विश्व शांति और सद्भावना के लिए। जिस तरीके से प्रभु श्री राम जी ने 14 वर्ष के कठिन परिश्रम के पश्चात और तमाम से दानवों का अंत करते हुए उन्होंने 1000 वर्ष का सुशासन स्थापित किया था, उसी प्रकार उन्हीं की प्रेरणा लेकर के, उनके आदर्श नैतिक मूल्यों को लेकर के हम लोग इस यात्रा को लेकर के आगे बढ़ रहे हैं। इस यात्रा से हम पूरे जनमानस तक जन चेतना के माध्यम से ये बताना चाहते हैं कि किस प्रकार प्रभु श्री राम जी जिस तरीके से गुरुकुल की शिक्षा प्रणाली के माध्यम से उन्होंने अपने गुरु का वंदन किया और उस अभिनंदन करते हुए उन्होंने एक सुशासन की स्थापना की, उसी तरीके से गुरुकुल शिक्षा प्रणाली को हम पूरे भारतवर्ष में पुनर्स्थापित करने की एक महत्वाकांक्षी योजना लेकर के हम लोग चल रहे हैं। ये संस्था लेकर के आगे बढ़ रही है और हमारे बीच परम गुरुदेव जी माँ कामाख्या देवी पीठ के महासाधक हैं, उनका आशीर्वाद और उनके मार्गदर्शन पर ये यात्रा लेकर के हम लोग आगे बढ़ रहे हैं। और यहाँ से hassan के पश्चात हम लोग मैसूर जाएंगे, मैसूर से त्रिची, त्रिची से हम लोग रामनाथपुरम, उसके बाद हम लोग श्रीलंका पहुँचेंगे। श्रीलंका के पश्चात भी शेष भारत में हम लोग मुंबई, बड़ोदरा, जयपुर, दिल्ली, मथुरा और लखनऊ होकर के यात्रा जो है वापस अयोध्या होकर के फिर काशी में ये यात्रा पूर्ण करेगी। इस यात्रा में सभी जनमानस को हम लोगों ने अपने विश्व शांति और सद्भावना के लिए जोड़ करके रखा है, ताकि भारत को श्रेष्ठ भारत और अखंड भारत बना करके हम लोग एकता, अखंडता, समानता के सूत्र में बांध सकें। क्योंकि प्रभु श्री राम जी जिस तरीके से जब उन्होंने वनवास किया था, उन्होंने सभी जाति, सभी वर्ग, सभी समुदाय के लोगों को एकत्रित करके सबको एक ऐसा विश्वास के साथ उन्होंने अपने आदर्श मूल्य की स्थापना की थी। वही उनके आदर्श नैतिक मूल्यों को लेकर के हम लोग इस यात्रा को, ये यात्रा 45 दिवसीय है और 15,000 किलोमीटर से अधिक हम लोग इस दूरी को करेंगे, तय करेंगे। और लगभग 200 से 250 स्थल जहाँ जहाँ प्रभु श्री राम जी के चरण पड़े हैं उन स्थलों पर ये अपने विश्व शांति और सद्भावना के लिए जोड़ करके रखा है, ताकि भारत को श्रेष्ठ भारत और अखंड भारत बना करके हम लोग एकता, अखंडता, समानता के सूत्र में बांध सकें। क्योंकि प्रभु श्री राम जी जिस तरीके से जब उन्होंने वनवास किया था, उन्होंने सभी जाति, सभी वर्ग, सभी समुदाय के लोगों को एकत्रित करके सबको एक ऐसा विश्वास के साथ उन्होंने अपने आदर्श मूल्य की स्थापना की थी। वही उनके आदर्श नैतिक मूल्यों को लेकर के हम लोग इस यात्रा को, ये यात्रा 45 दिवसीय है और 15,000 किलोमीटर से अधिक हम लोग इस दूरी को करेंगे, तय करेंगे। और लगभग 200 से 250 स्थल जहाँ जहाँ प्रभु श्री राम जी के चरण पड़े हैं उन स्थलों पर ये।
ಶ್ರೀಮತಿ ಎಲ್ವಿ ಪಾಲಿಟೆಕ್ನಿಕ್ ಸಂಸ್ಥೆಯು ಕರ್ನಾಟಕದಲ್ಲಿ ಪ್ರತಿಷ್ಠಿತ ತಾಂತ್ರಿಕ ಸಂಸ್ಥೆಯಾಗಿ ಪ್ರಸಿದ್ಧಿ ಪಡೆದಿದ್ದು, ಫೆಬ್ರವರಿ 24ರಂದು ಶನಿವಾರ ಬೆಳಗ್ಗೆ 9:30ಕ್ಕೆ ಅಮೃತ ಮಹೋತ್ಸವ ಕಾರ್ಯಕ್ರಮ ಕಾಲೇಜು ಆವರಣದಲ್ಲಿ ನಡೆಯಲಿದೆ ಎಂದು ಕಾಲೇಜು ಪ್ರಾಂಶುಪಾಲರಾದ ಎಸ್ಬಿ ವೀಣಾ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಪ್ರಸ್ತುತ ವರ್ಷಕ್ಕೆ ಶ್ರೀಮತಿ ಎಲ್ವಿ ಪಾಲಿಟೆಕ್ನಿಕ್ ಸಂಸ್ಥೆಯು 75 ವಸಂತಗಳು ಪೂರೈಸುತ್ತಿದ್ದು, ಇದರ ಅಮೃತ ಮಹೋತ್ಸವವನ್ನು 2024 ಫೆಬ್ರವರಿ 24ನೇ ಶನಿವಾರ ಸ್ಮೃತಿ ಮಂದಾರ ಅಲ್ಯೂಮೀಸ್ ಅಸೋಸಿಯೇಷನ್ ಇದರ ಸಹಯೋಗದೊಂದಿಗೆ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದ್ದು, ಎಲ್ಲ ಹಳೆ ವಿದ್ಯಾರ್ಥಿಗಳು ಈ ಸಮಾರಂಭಕ್ಕೆ ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡುವುದಾಗಿ ಹೇಳಿದರು.
ವರ್ಷಕ್ಕೆ ಶ್ರೀಮತಿ ಎಲ್ವಿ ಸರ್ಕಾರಿ ಪಾಲಿಟೆಕ್ನಿಕ್ ಸಂಸ್ಥೆಯು 75 ವಸಂತಗಳನ್ನು ಪೂರೈಸಿದ್ದು, ಇದರ ಅಮೃತ ಮಹೋತ್ಸವವನ್ನು ದಿನಾಂಕ 24/2/2024ನೇ ಶನಿವಾರ ಸ್ಮೃತಿ ಮಂದಾರ ಅಲ್ಯೂಮಿನಿ ಅಸೋಸಿಯೇಷನ್ ಇದರ ಸಹಯೋಗದೊಂದಿಗೆ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದ್ದು, ಎಲ್ಲಾ ಹಳೆಯ ವಿದ್ಯಾರ್ಥಿಗಳು ಈ ಸಮಾರಂಭಕ್ಕೆ ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಕೇಳಿಕೊಳ್ತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಮತಿ ಎಲ್ವಿ ಪಾಲಿಟೆಕ್ನಿಕ್ ಸರ್ಕಾರಿ ಸಂಸ್ಥೆಯ ರಿಜಿಸ್ಟ್ರಾರ್ ಎಸ್ ವಿಜಯಶ್ರೀ, ಸಂಸ್ಥಾಪಕ ಅಧ್ಯಕ್ಷ ಮೇಜರ್ ವೆಂಕಟೇಶ್, ಸಿವಿಲ್ ವಿಭಾಗಾಧಿಕಾರಿ ಡಿ ಕುಮಾರ್, ಉಪನ್ಯಾಸಕರಾದ Lokesh, doctor BV Madhu, HP Chandan ಉಪಸ್ಥಿತರಿದ್ದರು. ಫೆಬ್ರವರಿ 23 ಮತ್ತು ಫೆಬ್ರವರಿ 24 ಎರಡೂ ದಿನಗಳ ಕಾಲ Haranahalli Ramaswamy Institute of Higher Education ಸಂಸ್ಥೆಯಿಂದ ವಾಣಿಜ್ಯ ಶಿಕ್ಷಣ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಾಲೇಜು ನಿರ್ದೇಶಕ ಡಾಕ್ಟರ್ ವೈ ಅರುಣ್ ಕುಮಾರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಾಣಿಜ್ಯ ಶಿಕ್ಷಣ ಸಮಾವೇಶವು ಫೆಬ್ರವರಿ 23ರಂದು ಬೆಳಗ್ಗೆ 10 ಗಂಟೆಗೆ ಪ್ರಾರಂಭವಾಗಲಿದ್ದು, ಉದ್ಘಾಟನೆಯನ್ನ ಎಂಟಿಇಎಸ್ ಚೇರ್ಮನ್ ಅಶೋಕ್ ಹಾರನಹಳ್ಳಿ ನೆರವೇರಿಸಲಿದ್ದಾರೆ. ಫಸ್ಟ್ ನ್ಯೂಸ್ ಸಿಇಒ ಮತ್ತು ಎಚ್ಡಿಎಸ್ ರವಿಕುಮಾರ್, ತೆರಿಗೆ ಇಲಾಖೆ ಸಹಾಯಕ ನಿರ್ದೇಶಕ Kodandaram, Shri Lakshmi coffee curing MD Hemanth, Subrahmanya Desai, Anupama Simha, HC Rajeev, RG Girish ಇತರರು ಭಾಗವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮದ ಉದ್ಘಾಟನೆ ನಂತರ ಅಪ್ಸ್ಕಿಲ್ಲಿಂಗ್ ಪ್ರೋಗ್ರಾಂ, ಇದಾದ ನಂತರ let's talk money and business idea generation ಕುರಿತು ಸಂವಾದ ನಡೆಯಲಿದೆ ಎಂದು ಹೇಳಿದರು.
ಕಾಮರ್ಸ್ ಮತ್ತು ಮ್ಯಾನೇಜ್ಮೆಂಟ್ ವಿಭಾಗದಲ್ಲಿ BCom, BBA, MCom ಮತ್ತು MBA ಕೋರ್ಸ್ಗಳನ್ನು ಆಫರ್ ಮಾಡ್ತಾ ಇದೆ. ಇದು 2000 ಮತ್ತು PUC commerce ಸಹ ಆಫರ್ ಮಾಡ್ತಾ ಇದೆ. ಇದು 2007ರಲ್ಲಿ, 2007ರಲ್ಲಿ ಸ್ಟಾರ್ಟ್ ಆಗಿರೋದು. ಇದು ಅಶೋಕ್ ಹಾರ್ನಳ್ಳಿ ಅವರು ಚೇರ್ಮನ್, ಅಶೋಕ್ ಹಾರ್ನಳ್ಳಿ ಶ್ರೀ ಅಧ್ಯಕ್ಷತೆ, ಅವರ ಅಧ್ಯಕ್ಷ ಅಂತ ಹೇಳಿ ಒಬ್ಬರು ಕ್ವಿಜ್ ಮಾಸ್ಟರ್. ಸೊ ಅವರು ಈ ಕ್ವಿಜ್ ಅನ್ನು, ಬಿಸ್ನೆಸ್ ಕ್ವಿಜ್ ಅನ್ನು ಕಂಡಕ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ನಾವು ಇದರಲ್ಲಿ ಒಂದು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ವಿ. ಈ ಸನ್ಮಾನ ಸಮಾರಂಭದಲ್ಲಿ ದೋಸೆ ವೆಂಕಟೇಶ್, ಈ ಹೋಟೆಲ್ ಇಂಡಸ್ಟ್ರಿನಲ್ಲಿ, ಬಿಸ್ನೆಸ್ನಲ್ಲಿ ಪಾಪ್ಯುಲರ್ ಆಗಿದ್ದು, ಬಟ್ ಹೊರಗಡೆ ನಮ್ಗೆ ಎಲ್ಲೂ ಗೊತ್ತಾಗ್ದಲೇ ಇರೋಂಥದ್ದು, ಆ ಥರದನ್ನ ನಾವು ಐಡೆಂಟಿಫೈ ಮಾಡಿ ಅವ್ರನ್ನ ಸನ್ಮಾನ ಮಾಡುವಂತ ಉದ್ದೇಶ ಇಟ್ಕೊಂಡಿದ್ವಿ. ಅದರಲ್ಲಿ ಈ ದೋಸೆ ವೆಂಕಟೇಶ್ ಅವರನ್ನು ನಾವು ಸನ್ಮಾನ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಡಾಕ್ಟರ್ KS Manjunath ಅಂತ ಡಾಕ್ಟರು, ಅವರು ಎಲ್ಲರೂ ತುಂಬಾ ಪಾಪ್ಯುಲರ್ ಆಗಿರೋಂಥ ಡಾಕ್ಟರ್ ಹಾಸನದಲ್ಲಿ. ಅವರು ನಿವೃತ್ತಿಯಾದ ಡಾಕ್ಟರ್, ಬಟ್ ಇವಾಗ ಅವರದೇ ಆದ ಒಂದು ಕ್ಲಿನಿಕ್ನಲ್ಲಿ ತುಂಬಾ ಹಾಸನ ಜನತೆಗೆ ಅವರ ಚಿರಪರಿಚಿತರಾಗಿದ್ದಾರೆ. ಹಾಗೂ ಅವರ ಸೇವೆನೂ ಹಾಗೆ ತುಂಬಾ ಇಷ್ಟಪಡುವಂತ ಡಾಕ್ಟರ್ ಹಾಸನ ಜನತೆಯವರು. ಅದ್ರ ಜೊತೆಗೆ ನಮಗೆ ಕರ್ನಾಟಕ ಬ್ಯಾಂಕ್ ಅವರು 20 ಲಕ್ಷ ಕೊಟ್ಟು ಸೋಲಾರ್ ಪವರ್ ಪ್ಲಾಂಟ್ ಅನ್ನು ನಮ್ಮ ಕಾಲೇಜಿನಲ್ಲಿ ಫೈನಾನ್ಸ್ ಮಾಡಿದ್ದಾರೆ, ಫಂಡ್ ಮಾಡಿದ್ದಾರೆ. CSR activity, corporate and social responsibility activity 20 lakh ಕೊಟ್ಟು ನಾವೊಂದು ಸೋಲಾರ್ ಪವರ್ ಪ್ಲಾಂಟ್ ಅನ್ನ ನಮ್ಮ ಕಾಲೇಜಿನಲ್ಲಿ ಕರ್ನಾಟಕ ಬ್ಯಾಂಕ್ನಿಂದ ವತಿಯಿಂದ ನಾವು ಅದನ್ನ ಮಾಡಿದ್ದೀವಿ. ನಮ್ಮ ಕಾಲೇಜಿಗೆ ಬೇಕಾದ ವಿದ್ಯುತ್ತನ್ನು ಅದರಿಂದಲೇ ಜನರೇಟ್ ಮಾಡಿಕೊಂಡು ನಾವು ಅದನ್ನ ಬಳಸ್ತಾ ಇದ್ದೀವಿ. ಸೊ ಇಷ್ಟು ಮೂರು ಜನಕ್ಕೆ ನಾವು ಅದು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಇದು ತುಂಬಾ ಒಂದು ಒಳ್ಳೆಯ ಕಾರ್ಯಕ್ರಮ. ಆಮೇಲೆ ಕಾಮರ್ಸ್ ಎಜುಕೇಶನ್ ಅಲ್ಲಿ ಏನೇನು ಅವಕಾಶಗಳಿದೆ, ಮ್ಯಾನೇಜ್ಮೆಂಟ್ ಎಜುಕೇಶನ್ ಏನೇನು ಅವಕಾಶಗಳಿದೆ, ಅದ್ರ ಬಗ್ಗೆ ಮಾತಾಡೋದು ಹಾಗೂ ಅದ್ರ ಬಗ್ಗೆ ಇವಾಗ ಲೇಟೆಸ್ಟ್ ಡೆವಲಪ್ಮೆಂಟ್ಸ್ ಏನೇನಾಗ್ತಿದೆ ಅಂತ ಹೇಳಿ ಅದರ ಬಗ್ಗೆ ಮಾಹಿತಿ ಹಂಚ್.
ಪತ್ರಿಕಾಗೋಷ್ಠಿಯಲ್ಲಿ ನಿರ್ದೇಶಕರಾದ BN Arun Kumar, principal HK Satish, ವಾಣಿಜ್ಯ ವಿಭಾಗದ ಗಣೇಶ್, ಅನಂತೇಶ್ ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಈ ಆಕ್ಟ್ ಮೂಲಕ ರೈತರ ಜಮೀನು ಹರಾಜು ನಿಲ್ಲಿಸಿ ಹಾಗೂ ರೈತರ ವಿವಿಧ ಸಮಸ್ಯೆಗಳ ಬಗೆಹರಿಸಲು ಆಗ್ರಹಿಸಿ ರೈತ ಸಂಘದಿಂದ ಬ್ಯಾಂಕ್ ಮತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ. ವಿಶ್ವಮಾನವ ಕುವೆಂಪುರವರ ಸಾಲುಗಳನ್ನು ಯಥಾವತ್ತಾಗಿ ಉಳಿಸಿಕೊಳ್ಳಲು ಆಗ್ರಹಿಸಿ ಹಾಸನದಲ್ಲಿ ಎಬಿವಿಪಿಯಿಂದ ಪ್ರತಿಭಟನೆ. ಮತ್ತು ಸರಣಿ ಅಪಘಾತ ಎಸಗಿ ಪರಾರಿಯಾದ ಹೋಂಡಾ ಸಿಟಿ ಕಾರು, 5 ವಾಹನಗಳು ಜಖಂ, ನವವಧುವರರ ಫೋಟೋ ಅಂಟಿಸಿಕೊಂಡಿದ್ದ ಕಾರನ್ನ ಹೈಸ್ಕೂಲ್ ಮೈದಾನದಲ್ಲೇ ಬಿಟ್ಟು ಹೋಗಿರುವ ಚಾಲಕ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.